ಹಾಯ್ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಆಗಿರೋಂಥ ಒಂದು ವಿಚಾರನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನಾನು ಯಾಕೆ ಇನ್ನೂ ಕಂಪ್ಯೂಟರ್ ಮಿಷಿನ್ ಹಾಕಿಲ್ಲ, ಬರೀ ಹ್ಯಾಂಡು ಅಂದರೆ ವರ್ಕರ್ಸ್ನೇ ಇಟ್ಕೊಂಡು ಹ್ಯಾಂಡ್ ಮೇಡನ್ನೇ ಮಿಷಿನ್ ವರ್ಕ್ ಮಾಡ್ತಾಯಿದ್ದೀನಿ ಅಂತ ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ವಲ್ಪ ಇವತ್ತು ಆ ವಿಚಾರದ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲರೂ ಅಷ್ಟೇ ಇವಾಗೆಲ್ಲ ಕಂಪ್ಯೂಟರ್ ಮಿಷಿನ್ ಹಾಕ್ತಾ ಇದ್ದಾರೆ, ಎಲ್ಲ ಒಂದು ಕಂಪ್ಯೂಟರ್ ಮಿಷಿನ್ನ ರನ್ನಿಂಗ್ ಮಾಡ್ತಾ ಇದ್ದಾರೆ. ಬಟ್ ನಾನಿನ್ನೂ ತೊಗೊಂಡಿಲ್ಲ. ನನಗೆ ಈಗಾಗಲೇ ತೊಗೋಬೇಕು ಅಂತ ಅನಿಸಿತ್ತು, 2-3 ಸಲ ಅನಿಸಿತ್ತು. ಬಟ್ ನಾನಿನ್ನೂ ತೊಗೊಂಡೇ ಇರೋ ಕಾರಣ ಏನು ಕಾರಣ, ಈ ಯಾಕೆ ನನಗೆ ಅದು ಸ್ವಲ್ಪ ಅಂದರೆ ಇಷ್ಟ ಆಗ್ತಾ ಇಲ್ಲ, ಯಾವ ಒಂದು ಕಾರಣದಿಂದ ನನಗೆ ಇಷ್ಟ ಆಗ್ತಾ ಇಲ್ಲ ಅನ್ನೋದನ್ನು ನಾನು ನಿಮ್ಮ ಒಂದು ಜೊತೆಗೆ ನಾನು ನನ್ನ ವಿಷಯನ ಅದನ್ನು ಶೇರ್ ಮಾಡ್ತೀನಿ, ಯಾಕೆ ನಾನಿನ್ನೂ ಹಾಕಿಲ್ಲ ಅನ್ನೋದನ್ನ. ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆವರೆಗೂ ನೋಡಿ. ಮತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅಥವಾ ನೀವು ಒಂದು ಲೈಕ್ ಮಾಡಿ, ಇಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಒಂದು ಹೊಸ ಹೊಸ ಡಿಸೈನ್ ಸಿಗ್ತಾ ಇರುತ್ತೆ, ಮತ್ತು ಒಂದು ಒಳ್ಳೆಯ ವಿಚಾರಗಳನ್ನ ಸಹ ನಾನು ಹೇಳ್ತಾ ಇರ್ತೀನಿ, ನಿಮ್ಗೆ ಯೂಸ್ ಆಗೋವಂಥದ್ದು. ಹಾಗಾಗಿ ಬನ್ನಿ, ನಾನು ಹೆಚ್ಚಿಗೆ ಟೈಮ್ ತಗೊಳ್ಳೋದಿಲ್ಲ. ಈಗ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಈಗ ಓಡ್ತಾ ಇರೋವಂಥದ್ದು ಈಗ ಒಂದು ಮಾರ್ಕೆಟಲ್ಲೆಲ್ಲ ಅಂತಂದರೆ ಕಂಪ್ಯೂಟರ್ ಮಿಷಿನ್ ತುಂಬಾ ಒಂದು ರನ್ನಿಂಗಲ್ಲಿದೆ. ಕಂಪ್ಯೂಟರ್ ಮಿಷಿನು ಆದಷ್ಟು ಎಲ್ಲರೂ ಅಷ್ಟೇ, ಈಗ ಕೆಲಸ ಬರಲಿ ಬರ್ದಿರ ಇರಲಿ, ಎಲ್ಲರೂ ಕಂಪ್ಯೂಟರ್ ಮಿಷಿನ್ ತೊಗೋತಾ ಇದ್ದಾರೆ. ಮ್ಯಾನ್ ಹ್ಯಾಂಡಲ್ ಮಿಷಿನ್ನು ಎಂಬ್ರಾಯ್ಡ್ರಿ ಯಾಕೆ ತೊಗೋತಾ ಇಲ್ಲ ಅಂತಂದರೆ, ಅದು ಸ್ವಲ್ಪ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ತೊಗೋತಾ ಇಲ್ಲ. ಬಟ್ ಅವ್ರು ತೊಗೊಂಡ್ರು ಸಹ ನಾವು ವರ್ಕರ್ಸ್ನೇನಾದರೂ ಅಕಸ್ಮಾತ್ ಅಡ್ಜಸ್ಟ್ ಮಾಡಬೇಕು ಅಂತಂದರೆ ಇಲ್ಲಿಯವರೆಗೆ ಆ ಕೆಲಸ ಅಷ್ಟಾಗಿ ಬರೋದಿಲ್ಲ ಯಾರಿಗೂ ಅಷ್ಟೇ. ಅಷ್ಟಾಗಿ ಇಲ್ಲಿವರೆಗೆ ಯಾವ ಕೆಲಸನೂ ಸಹ ಅಂದರೆ ಎಂಬ್ರಾಯ್ಡ್ರಿ ಕೆಲಸ ಅಷ್ಟಾಗಿ ಇಲ್ಲಿವರೆಗೆ ಬರೋದಿಲ್ಲ. ಈಗೀಗೆಲ್ಲ ಕಲಿತಾ ಇದ್ದಾರೆ ನಮ್ಮ ಒಂದು ಲೇಡೀಸ್, ಆದಷ್ಟು ಈಗೀಗ ಕಲಿತಾ ಇದ್ದಾರೆ. ಬಟ್ ನಾವು ಏನು ಮಾಡಬೇಕು ಅಂದರೆ, ನಾವು ಬೇರೆ ಕಡೆಯಿಂದನೇ ಕರೆಸ್ಬೇಕು ವರ್ಕರ್ಸ್ನ. ಆದಷ್ಟು ವರ್ಕರ್ಸ್ನ ನಾವು ಬೇರೆ ಕಡೆಯಿಂದ ಕರೆಸಿ ಅವ್ರಿಗೆ ಬೇಕಾಗಿರುವಂಥ ಒಂದು ಮೂಲ ಸೌಲಭ್ಯಗಳನ್ನ ನಾವು ಒದಗಿಸ್ಕೊಟ್ರೆ ಮಾತ್ರ ಅವ್ರು ಇಲ್ಲಿರ್ತಾರೆ. ಬಟ್ ಪೇಮೆಂಟೂ ಅಷ್ಟೇ ಜಾಸ್ತಿ ಇರುತ್ತೆ. ನಮಗೆ ಅವ್ರನ್ನ ಇಟ್ಕೋಬೇಕು ಅಥವಾ ಈ ಕಂಪ್ಯೂಟರ್ ಮಿಷಿನ್ ತೊಗೋಬೇಕು ಅನ್ನೋದ್ರಲ್ಲಿ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಕಂಪ್ಯೂಟರ್ ಮಿಷಿನು ಅಂದರೆ ಚಿಕ್ಕ ಪುಟ್ಟ ಪುಟ್ಟದಾಗಿ ಬಂದಿದೆ, 1.5 ಲಕ್ಷ ಅಥವಾ 1-2 ಲಕ್ಷದ್ದು ಬಂದಿದೆ. ಈಗ ಚೆನ್ನಾಗಿರೋ ಮಿಷಿನ್ ತೊಗೋಬೇಕು ಅಂದರೆ 7 ಪಾಯಿಂಟ್ ಎಷ್ಟೋ ಸಮಥಿಂಗ್ ಇದೆ, ತೊಗೊಬಂದಿದ್ದಾರೆ. ನನ್ನ ಒಂದು ಸ್ನೇಹಿತರು ಸಹ ತೊಗೊಂಬಂದಿದ್ದಾರೆ, ನಾನು ನೋಡಿದ್ದೀನಿ. ಬಟ್ ನನಗೂ ಇಷ್ಟ ಇದೆ ತೊಗೋಬೇಕು ಅನ್ನೋದು, ಈಗ ತೊಗೊಳ್ಳೋದಿಲ್ಲ ನಾನು. ಅದರಿಂದ ನನಗೆ ಯಾಕಪ್ಪ ತೊಗೊಳ್ತಾ ಇಲ್ಲ ಈಗ ಅಂತಂದರೆ, ಅದು ಸ್ವಲ್ಪ ನನಗೆ ಕಂಪ್ಯೂಟರ್ ಮಿಷಿನ್ನು ಇನ್ನು ಮೈಂಡ್ಗೆ ಅಂದರೆ ಪರ್ಸ್ನಲ್ ನನಗೆ ಮೈಂಡಿಗೆ ಅದು ಇಷ್ಟ ಆಗಬೇಕು. ನಾವೇನು ಮಾಡ್ತೀವಿ ಅಂತಂದರೆ, ನಾವು ಮಿಷಿನ್ ಎಂಬ್ರಾಯ್ಡ್ರಿ ಮಾಡಬೇಕು ಅಂತಂದರೆ ನೋಡಿ, ಕೆಲವೊಂದು ನಿಮಗೆ ನಾನು ಬ್ಲೌಸ್ ಇದೊಂದು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ.
ಈಗ ನಿಮಗೆ ತೋರಿಸ್ತಾ ಇರೋಂಥ ಈ ಒಂದು ಇದೆಯಲ್ಲ ವರ್ಕು, ಇದು ಮಿಷಿನ್ದೇನೆ, ಇದು ಮ್ಯಾನ್ ಹ್ಯಾಂಡಲ್ದು. ಈ ವರ್ಕು ಏನಪ್ಪ ಅಂದರೆ, ಯಾವುದೇ ಒಂದು ಕಂಪ್ಯೂಟ್ರಲ್ಲಿ ನಾವು ಆನ್ಲೈನಲ್ಲಿ ತೋರಿಸಿರ್ತಾರೆ ಕಸ್ಟಮರು. ಆನ್ಲೈನಲ್ಲಿ ಕಸ್ಟಮರ್ಸ್ ತೋರಿಸಿ ಅಕ್ಕ ನನಗೆ ಈ ಡಿಸೈನ್ ಬೇಕು ಅಂತ ಹೇಳಿದಾಗ ನಾವೇನು ಮಾಡ್ತೀವಿ, ಅದನ್ನು ಪೇಪರ್ ಮಾಡ್ತೀವಿ. ಫಸ್ಟು ಪೇಪರ್ ಮಾಡಿ ಅದನ್ನು ನಾವು ಮ್ಯಾನ್ ಹ್ಯಾಂಡಲ್ ಮೈಂಡಿಂದ ಉಪಯೋಗಿಸಿ ಅದನ್ನು ಒಂದು ಯಾವ ಕಲರ್ ಎಲ್ಲಿ ಬರಬೇಕು, ಹ್ಯಾಂಡ್ ವರ್ಕ್ ಬಂದರೆ ಯಾವ ಥರ ಬರ್ತಾಯಿತ್ತು, ಈ ಫ್ಲವರ್ಗೆ ಏನು ಹಾಕಬೇಕು, ಮತ್ತು ಲೀಫ್ಗೆ ಏನು ಹಾಕಬೇಕು, ಈ ಲೈನ್ಗೆ ಏನು ಹಾಕಬೇಕು ಅನ್ನೋದನ್ನು ನಾವು ಒಂದು ಮೈಂಡಿಂದ ನಾವು ಯೋಚನೆ ಮಾಡಿ ಅದನ್ನು ರೆಡಿ ಮಾಡ್ತೀವಿ. ಬಟ್ ಕಂಪ್ಯೂಟರಲ್ಲಿ ಏನಂದರೆ, ಆ ಕಂಪ್ಯೂಟ್ರಲ್ಲಿ ಇಷ್ಟೇ ವರ್ಕು ಅಂದರೆ ಮಿನಿಮಮ್ ಅವರು ಕೊಡಬೇಕಾದ್ರೇ ಇಷ್ಟು ವರ್ಕು ಅಂತ ಇರುತ್ತೆ. ನಾವು ಎಕ್ಸ್ಟ್ರಾ ಏನಾದರೂ ಬೇರೆ ಡಿಸೈನ್ಸ್ ಬೇಕು ಅಂದರೆ ಅಮೌಂಟ್ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಅಮೌಂಟ್ ಎಕ್ಸ್ಟ್ರಾ ಪೇ ಮಾಡಬೇಕು ಅಂದಾಗ ಈಗ ನಾವು ಕಸ್ಟಮರ್ ಬಂದವರು ಎಲ್ಲರೂ ನಮ್ಮ ಹತ್ರ ಇರೋವಂಥ ಡಿಸೈನೇ ಒಪ್ಪೋದಿಲ್ಲ. ನೋಡಿ, ಇದೊಂದು ಹ್ಯಾಂಡ್ ವರ್ಕು, ಇದೊಂದು ಹ್ಯಾಂಡ್ ವರ್ಕ್ದು ಬ್ಲೌಸ್ನ ನಾನು ಎಂಬ್ರಾಯ್ಡಿಂಗಿಗೆ ಮಾಡಿರೋವಂಥದ್ದು. ಈಗ ನೋಡಿರಿ, ಇದನ್ನ ರೆಡಿ ಮಾಡ್ತಾ ಇದ್ದಾರೆ. ನಾನು ಇವಾಗ ನಿಮಗೆ ಒಂದು ಡೆಮೋ ತೋರ್ಸೋಕ್ಕೋಸ್ಕರ ತೊಗೊಂಡಿದ್ದಷ್ಟೇ ಬ್ಲೌಸು. ಇನ್ನು ಇದು ವರ್ಕ್ ನಡೀತಾನೆ ಇದೆ. ಇದು ಸ್ಲೀವ್ಸ್ ಮಾತ್ರ ಕಂಪ್ಲೀಟ್ ಆಗಿದೆ. ಇದು ಹ್ಯಾಂಡ್ ವರ್ಕ್ದು ಹೋಗಿ ನಾವು ಎಂಬ್ರಾಯ್ಡಿಂಗಿಗೆ ಕನ್ವರ್ಟ್ ಮಾಡ್ತೀವಿ ಅಂದಾಗ ನಮ್ಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಮಾಡ್ಕೊಬೋದು. ಬಟ್ ಕಂಪ್ಯೂಟ್ರಲ್ಲಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಮಗೆ ಆ ಡಿಸೈನ್ ಕೊಡ್ತಾರೆ, ಆ ಡಿಸೈನ್ ಕೊಡಬೇಕು ಅಂದರೆ ನಾವು ಅದಕ್ಕೆ ಪೇ ಮಾಡಬೇಕು, ತೊಗೋಬೇಕಾಗುತ್ತೆ. ಮತ್ತು ನನಗೆ ಈ ಸಿಂಪಲ್ ವರ್ಕೆಲ್ಲ ಏನಾಗ್ಬಿಡುತ್ತೆ ಅಂದರೆ ಥಿಕ್ನೆಸ್ ಬರೋದಿಲ್ಲ, ಫ್ಲಾಟಾಗಿ ಬಂದ್ಬಿಡುತ್ತೆ. ಅದಕ್ಕೆ ಅಂದರೆ ತೊಗೋತೀನಿ ನಾನು, ತೊಗೊಳೋದೇ ಇಲ್ಲ ಇಲ್ಲ ನಾನು ಇದು ಅಂತಲ್ಲ. ಬಟ್ ನೋಡಿ, ಈ ಥರ ಇದಕ್ಕಿಂತ ಫ್ಲಾಟಾಗಿ ಬರುತ್ತೆ. ಕಂಪ್ಯೂಟ್ರದೆಲ್ಲ ತುಂಬಾ ಈಗ ಕಾಣಿಸ್ತಾ ಇದೆಯಲ್ವಾ, ಈ ಥರ ಫ್ಲಾಟಾಗಿ ಕಾಣಿಸ್ತಾ ಇರುತ್ತೆ. ಬಟ್ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಏನಾದರೂ ಕಂಪ್ಯೂಟರ್ ಮಿಷಿನಲ್ಲಿ ಮಾಡಿರೋವಂಥದ್ದು ಕೆಲವೊಂದು ಒಂದೊಂದು ಅಂದರೆ ಯಾವಾದರೂ ಒಂದೊಂದು ವಾಶ್ ಮಾಡಿ ನಾವು ಇದು ಮಾಡ್ತೀವಿ ಅಂದರೆ ಅವು ಹೊರಟೋಗ್ಬಿಡುತ್ತೆ. ಮತ್ತು ನನಗೆ ಕಸ್ಟಮರ್ಸು ಅವರು ಇಷ್ಟಪಟ್ಟು ಕೊಟ್ಟರೆ ಮಾತ್ರ ನಾವು ತೊಗೋಬೋದು. ಬಟ್ ನಾವೆಲ್ರಿಗೂ ನಾವೇ ಇದು ಮಾಡಿಕೊಟ್ಟು ಏನು ನಾವೇ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ ಎಂಬ್ರಾಯ್ಡಿಂಗಲ್ಲಿ. ನೋಡಿ, ಇದೆಲ್ಲ ನಾನು ಈ ಥರ ಫ್ಲಾಟಾಗಿ ಬಂದರೆ ನಮ್ಮ ಕಸ್ಟಮರ್ಸು ಅಷ್ಟಾಗಿ ಇಷ್ಟಪಡೋದಿಲ್ಲ. ಅವ್ರಿಗೆ ಏನು ಗೊತ್ತಾ, ಒಂದು ಥಿಕ್ನೆಸ್ ಆಗಿರಬೇಕು. ವರ್ಕ್ ಕೊಟ್ಟರು ಅಂದರೆ ಅದು ಹ್ಯಾಂಡ್ ವರ್ಕ್ ಥರನೇ ಕಾಣಿಸ್ಬೇಕು. ಎಂಬ್ರಾಯ್ಡಿಂಗ್ ಮಾಡಿದ್ರೂ ಸಹ ಹ್ಯಾಂಡ್ ವರ್ಕ್ ಥರ ಇರಬೇಕು. ನಾನು ಕೆಲವೊಂದು ವರ್ಷಗಳಿಂದ ನಮ್ಮ ಕಸ್ಟಮರ್ಸ್ಗೆ ನಾನು ಅದೇ ರೀತಿ ಒಂದು ವರ್ಕ್ ಕೊಡ್ತಾ ಇರೋದ್ರಿಂದ ಅವ್ರು ಅದನ್ನೇ ಇಷ್ಟಪಡ್ತಾರೆ ಮತ್ತು ಅದೇ ರೀತಿ ಇರಬೇಕು ಅಂತಲೂ ಸಹ ಕೇಳ್ತಾರೆ. ಆದ್ರೂ ಯಾಕೆಂದರೆ ಇದು ಮುಂದೆ ಮುಂದೆ ನಡೆಯೋಕ್ಕೆ ಆಗೋಲ್ಲ ಅಂತಲೂ ನನಗೆ ಚೆನ್ನಾಗಿ ಗೊತ್ತು. ಎನಿ ಟೈಮ್ ಅಂದರೆ ಇವತ್ತಿರೋಂಥ ಪೇಮೆಂಟ್ ನಾಳೆ ಇರಲ್ಲ, ವರ್ಕರ್ಸ್ ಸಿಗಲ್ಲ, ಈಗೆಲ್ಲ ತುಂಬಾ ಒಂದು ಪ್ರಾಬ್ಲಮ್ಸ್ಗಳು ಸಹ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ. ಆದರೂ ನಾನು ತೊಗೊಳ್ಲೇಬೇಕು. ನೋಡೋಣ, ದೇವರ ಆಶೀರ್ವಾದ ಯಾವಾಗಿರುತ್ತೋ ತೊಗೊಂಡೇ ತೊಗೋತೀನಿ. ಆದರೆ ಇನ್ನೂ ಒಂದು ಏನಪ್ಪ ಅಂತಂದರೆ ನೋಡಿ, ಇದು ಅಷ್ಟೇ ಕಂಪ್ಯೂಟರ್ ಮಿಷಿನಲ್ಲಿ ಬೀಡ್ಸ್ ಹಾಕ್ತೀವಲ್ವ ಇಲ್ಲಿ ನಾವು ಮಿಷಿನಲ್ಲಿ, ಇದು ಬೀಡ್ಸ್ ಹಾಕೋಕ್ಕಾಗೋದಿಲ್ಲ, ಸ್ಟೋನು ಹಾಕೋಕ್ಕಾಗೋದಿಲ್ಲ, ಬೀಡ್ಸು ಹಾಕೋಕ್ಕಾಗೋದಿಲ್ಲ. ಇದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೀನಿ. ಮತ್ತು ಇದಕ್ಕಾದ್ರೂ ಒಬ್ಬರು ವರ್ಕರ್ನ ನಾವು ಇಟ್ಕೊಳ್ಳೇಬೇಕಾಗುತ್ತೆ ಎಕ್ಸ್ಟ್ರಾ. ಆ ಒಂದು ವರ್ಕರ್ನ ಎಕ್ಸ್ಟ್ರಾ ಇಟ್ಕೊಳೋ ಬದಲಾಗಿ ನಾವೇ ಎಂಬ್ರಾಯ್ಡಿಂಗ್ ವರ್ಕರ್ ಇರಲಿ, ಸ್ವಲ್ಪ ದಿವಸ ನಡೀಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ಒಂದು ಮಿಷಿನ್ ಮ್ಯಾನಲ್ಲೇ ಮಾಡ್ತಾ ಇರೋವಂಥದ್ದು. ನೋಡಿ, ಈ ಬೀಡ್ಸ್ ಈ ಒಂದು ಇರುತ್ತಲ್ಲ, ಇದು ಹಾಕೋಕ್ಕಾಗೋದಿಲ್ಲ. ಹಾಗಾಗಿ ಇಷ್ಟೇ ಕಾರಣ, ಇನ್ನೇನಿಲ್ಲ. ನನಗೇನಂದರೆ ನಾವು ಕಸ್ಟಮರ್ ಯಾವುದೇ ಬಂದು ಹ್ಯಾಂಡ್ ವರ್ಕ್ ಕೊಟ್ಟರು ಅದನ್ನು ಎಂಬ್ರಾಯ್ಡಿಂಗಿಗೆ ಕನ್ವರ್ಟ್ ಮಾಡ್ಕೊಡೋ ಅಷ್ಟು ನಮಗೆ ಈಸಿಯಾಗಿರಬೇಕು. ಅಂದರೆ ಅವ್ರು ಬಂದಾಗ ನಾವು ಅವಾಗ ಡಿಸೈನ್ ಹುಡುಕ್ತೀವಿ, ಅವಾಗ ನಾವು ಇದು ಮಾಡ್ತೀವಿ ಅನ್ನೋದಕ್ಕಿಂತ ಅವ್ರಿಗೆ ರೇಟು ಅಷ್ಟೇ, ಕಸ್ಟಮರ್ ಕಾಯೋದಿಲ್ಲ. ಅವರೊಂದು ಫೋಟೋ ತೋರಿಸಿದ್ರು ಅಂದರೆ ಅವಾಗ ನಾವು ರೇಟ್ ಹೇಳ್ಬಿಡ್ಬೇಕು ಅವ್ರಿಗೆ, ಇಲ್ಲ ಅಂತಂದರೆ ಕೋಪ ಮಾಡ್ಕೋತಾರೆ, ಇಲ್ಲ ಬೇಜಾರು ಪಡ್ಕೋತಾರೆ. ಹಾಗಾಗಿ ನನಗೆ ಈಗ ಇರೋವಂಥದ್ದೇ ಅಡ್ಜಸ್ಟ್ ಆಗಿಬಿಟ್ಟಿದೆ. ಈಗ ಅದೇ ರೀತಿ ಹೋಗ್ತಾ ಇದ್ದೀನಿ. ಬಟ್ ಕಂಪ್ಯೂಟರ್ ಮಿಷಿನ್ ನಾನು ಒಂದು ಹಾಕೇ ಹಾಕ್ತೀನಿ. ಆಗೋ ಸಹ ನಾನು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಮತ್ತು ನಾನು ಲಾಸ್ಟ್ ಟೈಮ್ ಒಂದು ಕ್ವಶನ್ ಕೇಳಿದ್ದೆ. ಅಂದರೆ ಕ್ವಶನ್ ಅಂತಂದರೆ ಚಾಲೆಂಜ್ ಮಾಡಿದ್ದೆ, ಇದು ಮಿಷಿನ್ ವರ್ಕ ಅಥವಾ ಎಂಬ್ರಾಯ್ಡ್ರಿನ ಅಂತ ಕೇಳಿದ್ದೆ. ಯಾರ್ಯಾರು ಅಂದರೆ ವೈಷ್ಣವಿ ಅನ್ನೋರು ಒಂದು ಕರೆಕ್ಟಾದಂಥ ಉತ್ತರ ಕೊಟ್ಟಿದ್ದಾರೆ, ಮತ್ತು ವೀಣಾ ನಂದನ್ ಅನ್ನೋರು, ಮತ್ತು ಇನ್ನೊಬ್ಬರು ಬಂದು ಮುನಿರತ್ನ ಎನ್ ಅನ್ನೋರು, ಅವರು ಅಷ್ಟೇ ಕರೆಕ್ಟಾಗಿರೋಂಥ ಈ ಒಂದು ಉತ್ತರನ ಕೊಟ್ಟಿದ್ದಾರೆ ಮಿಷಿನ್ ವರ್ಕ್ ಅಂತ. ಅಂದರೆ ಈ ಒಂದು ಮಂತ್ ಕಳೆಯೋವರೆಗೂ ಒಂದು ಗೌರಿ ಹಬ್ಬದ ಆಫರ್ ಅಂತಲೇ ಹೇಳ್ತೀನಿ. ಇನ್ನು ಕೆಲವೊಂದು ಕ್ವಶನ್ಸ್ ಕೇಳ್ತಾ ಇರ್ತೀನಿ. ಯಾರು ಜಾಸ್ತಿ ಹೆಚ್ಚಾಗಿ ಉತ್ತರನ ಕೊಡ್ತಾರೋ ನಮ್ಮ ಒಂದು ಶಾಪ್ ಕಡೆಯಿಂದ, ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಇರುತ್ತೆ. ಆದಷ್ಟು ವಿಡಿಯೋನ ನೀವು ನೋಡ್ತಾ ಕೊನೆವರೆಗೂ ಒಂದು ಕ್ವಶನ್ ನಾನು ಏನು ಕೇಳಿರ್ತೀನಿ ಅದಕ್ಕೆ ನಿಮಗೆ ತಿಳಿದಿರೋ ಮಟ್ಟಿಗೆ ನಿಮಗೆ ಗೊತ್ತೇ ಇರುತ್ತೆ. ಯಾಕಂದರೆ ಲೇಡೀಸ್ ಅಂದಮೇಲೆ ಆಲ್ಮೋಸ್ಟು ಕ್ಲಾತ್ ಬಗ್ಗೆ ಎಲ್ಲನೂ ಗೊತ್ತೇ ಇರುತ್ತೆ. ನೀವು ಉತ್ತರಿಸಿ ಮತ್ತು ನಿಮಗೆ ಒಂದು ಗಿಫ್ಟ್ ಹ್ಯಾಂಪರ್ ಇರುತ್ತೆ, ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕ್ವಶನ್ ಕೇಳ್ತಾ ಇರೋದೇನೆಂದರೆ, ನಾನು ಈಗಾಗಲಿಂದ ತೋರಿಸಿದ್ನಲ್ವ ಈ ಚಾರ್ಟು ನೋಡಿ,
এই অ্যাপসটা নিলে তুই ফোন করিস আর যে ফোন করুক অটোমেটিক
ಈ ಚಾರ್ಟ್ ತೋರಿಸಿದ್ನಲ್ಲ, ಈ ಚಾರ್ಟಲ್ಲಿ ಇರುವಂಥದ್ದು
আমি আগে ইউজ করেছি, কিন্তু অনেকে
ಡಿಸೈನ್ಸು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ভালো লাগে।
ಈ ಒಂದು ಚಾರ್ಟಲ್ಲಿ ಇರುವಂಥ ಡಿಸೈನು ಇದು ಮಿಷಿನ್ ವರ್ಕ ಅಥವಾ ಕಂಪ್ಯೂಟರ್ ವರ್ಕ ಅಂತ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಈ ಚಾರ್ಟಲ್ಲಿ ಇರುವಂತಹ ಒಂದು ವರ್ಕು ಕಂಪ್ಯೂಟರ ಅಥವಾ ಮಿಷಿನ್ದ ಅಂತ ನನಗೆ ಮೆಸೇಜ್ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಗಿಫ್ಟ್ ಹ್ಯಾಂಪರ್ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ thank you for watching.